ಅಧ್ಯಾಯ ಮೂರು. ದೃಶ್ಯೀಕರಣ ಮತ್ತು ಬಯಕೆಯ ಸಾಧನೆಯಲ್ಲಿ ನಂಬಿಕೆ. ಸಂಪತ್ತಿನ ಕಡೆಗೆ ಎರಡನೇ ಹೆಜ್ಜೆ. ನಂಬಿಕೆಯು ಮನಸ್ಸಿನ ಮುಖ್ಯ ರಸಾಯನಶಾಸ್ತ್ರಜ್ಞ. ನಂಬಿಕೆಯು ಆಲೋಚನೆಯ ಕಂಪನದೊಂದಿಗೆ ಬೆರೆತಾಗ, ಉಪಪ್ರಜ್ಞೆ ಮನಸ್ಸು ತಕ್ಷಣವೇ ಕಂಪನವನ್ನು ಎತ್ತಿಕೊಳ್ಳುತ್ತದೆ, ಅದನ್ನು ಅದರ ಆಧ್ಯಾತ್ಮಿಕ ಸಮಾನತೆಗೆ ಅನುವಾದಿಸುತ್ತದೆ ಮತ್ತು ಪ್ರಾರ್ಥನೆಯ ಸಂದರ್ಭದಲ್ಲಿ ಅದನ್ನು ಅನಂತ ಬುದ್ಧಿವಂತಿಕೆಗೆ ರವಾನಿಸುತ್ತದೆ. ನಂಬಿಕೆ, ಪ್ರೀತಿ ಮತ್ತು ಲೈಂಗಿಕತೆಯ ಭಾವನೆಗಳು ಎಲ್ಲಾ ಪ್ರಮುಖ ಸಕಾರಾತ್ಮಕ ಭಾವನೆಗಳಲ್ಲಿ ಅತ್ಯಂತ ಶಕ್ತಿಯುತವಾಗಿವೆ. ಮೂರನ್ನೂ ಬೆರೆಸಿದಾಗ, ಆಲೋಚನೆಯ ಕಂಪನವನ್ನು ಬಣ್ಣ ಮಾಡುವ ಪರಿಣಾಮವನ್ನು ಅವು ಹೊಂದುತ್ತವೆ, ಅದು ತಕ್ಷಣವೇ ಉಪಪ್ರಜ್ಞೆ ಮನಸ್ಸನ್ನು ತಲುಪುತ್ತದೆ, ಅಲ್ಲಿ ಅದು ಅದರ ಆಧ್ಯಾತ್ಮಿಕ ಸಮಾನವಾಗಿ ಬದಲಾಗುತ್ತದೆ. ಇದು ಅನಂತ ಬುದ್ಧಿವಂತಿಕೆಯಿಂದ ಪ್ರತಿಕ್ರಿಯೆಯನ್ನು ಉಂಟುಮಾಡುವ ಏಕೈಕ ರೂಪವಾಗಿದೆ. ಪ್ರೀತಿ ಮತ್ತು ನಂಬಿಕೆ ಅತೀಂದ್ರಿಯ ಮ್ಯಾನ್ಸೆಕ್ಸ್ನ ಆಧ್ಯಾತ್ಮಿಕ ಭಾಗಕ್ಕೆ ಸಂಬಂಧಿಸಿದ್ದು ಸಂಪೂರ್ಣವಾಗಿ ಜೈವಿಕವಾಗಿದೆ ಮತ್ತು ಭೌತಿಕಕ್ಕೆ ಮಾತ್ರ ಸಂಬಂಧಿಸಿದೆ. ಈ ಮೂರು ಭಾವನೆಗಳ ಮಿಶ್ರಣ ಅಥವಾ ಮಿಶ್ರಣವು ಮನುಷ್ಯನ ಸೀಮಿತ ಆಲೋಚನಾ ಮನಸ್ಸು ಮತ್ತು ಅನಂತ ಬುದ್ಧಿವಂತಿಕೆಯ ನಡುವಿನ ನೇರ ಸಂವಹನದ ಮಾರ್ಗವನ್ನು ತೆರೆಯುವ ಪರಿಣಾಮವನ್ನು ಹೊಂದಿದೆ. ನಂಬಿಕೆಯನ್ನು ಹೇಗೆ ಅಭಿವೃದ್ಧಿಪಡಿಸುವುದು? ಬಯಕೆಯನ್ನು ಅದರ ಭೌತಿಕ ಅಥವಾ ವಿತ್ತೀಯ ಸಮಾನವಾಗಿ ಪರಿವರ್ತಿಸುವಲ್ಲಿ ಸ್ವಯಂ ಸಲಹೆಯ ತತ್ವವು ಪ್ರಾಮುಖ್ಯತೆಯ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡುವ ಹೇಳಿಕೆಯು ಈಗ ಬಂದಿದೆ. ಅವುಗಳೆಂದರೆ, ನಂಬಿಕೆಯು ಸ್ವಯಂ ಸಲಹೆಯ ತತ್ವದ ಮೂಲಕ ಉಪಪ್ರಜ್ಞೆ ಮನಸ್ಸಿಗೆ ದೃಢೀಕರಣ ಅಥವಾ ಪುನರಾವರ್ತಿತ ಸೂಚನೆಗಳ ಮೂಲಕ ಪ್ರೇರೇಪಿಸಬಹುದಾದ ಅಥವಾ ರಚಿಸಬಹುದಾದ ಮನಸ್ಸಿನ ಸ್ಥಿತಿಯಾಗಿದೆ. ದೃಷ್ಟಾಂತವಾಗಿ, ನೀವು ಈ ಪುಸ್ತಕವನ್ನು ಓದುತ್ತಿರುವ ಉದ್ದೇಶವನ್ನು ಪರಿಗಣಿಸಿ. ವಸ್ತುವು ಸ್ವಾಭಾವಿಕವಾಗಿ ಡಜಾಯನ ಅಮೂರ್ತ ಚಿಂತನೆಯ ಪ್ರಚೋದನೆಯನ್ನು ಅದರ ಭೌತಿಕ ಪ್ರತಿರೂಪವಾದ ಹಣಕ್ಕೆ ಪರಿವರ್ತಿಸುವ ಸಾಮರ್ಥ್ಯವನ್ನು ಪಡೆದುಕೊಳ್ಳುವುದು. ಸ್ವಯಂ ಸಲಹೆಯ ಅಧ್ಯಾಯದಲ್ಲಿ ಸಾರಾಂಶದಂತೆ ಸ್ವಯಂ ಸಲಹೆ ಮತ್ತು ಉಪಪ್ರಜ್ಞೆ ಮನಸ್ಸಿನ ಅಧ್ಯಾಯಗಳಲ್ಲಿ ನೀಡಲಾದ ಸೂಚನೆಗಳನ್ನು ಅನುಸರಿಸುವ ಮೂಲಕ, ನೀವು ಕೇಳುವುದನ್ನು ನೀವು ಸ್ವೀಕರಿಸುತ್ತೀರಿ ಎಂದು ನೀವು ನಂಬುವ ಉಪಪ್ರಜ್ಞೆ ಮನಸ್ಸನ್ನು ನೀವು ಮನವರಿಕೆ ಮಾಡಬಹುದು ಮತ್ತು ಅದು ಆ ನಂಬಿಕೆಯ ಮೇಲೆ ಕಾರ್ಯನಿರ್ವಹಿಸುತ್ತದೆ. ನಂಬಿಕೆಯನ್ನು ಅಭಿವೃದ್ಧಿಪಡಿಸುವ ವಿಧಾನವು ಈಗಾಗಲೇ ಅಸ್ತಿತ್ವದಲ್ಲಿಲ್ಲ, ವಿವರಿಸಲು ತುಂಬಾ ಕಷ್ಟ, ಬಹುತೇಕ ಕಷ್ಟ. ವಾಸ್ತವವಾಗಿ, ಬಣ್ಣವನ್ನು ಎಂದಿಗೂ ನೋಡದ ಕುರುಡನಿಗೆ ಕೆಂಪು ಬಣ್ಣವನ್ನು ವಿವರಿಸುವುದು ಮತ್ತು ನೀವು ಅವನಿಗೆ ವಿವರಿಸುವುದನ್ನು ಹೋಲಿಸಲು ಏನೂ ಇಲ್ಲ. ನಂಬಿಕೆಯು ನೀವು ಹದಿಮೂರು ತತ್ವಗಳನ್ನು ಕರಗತ ಮಾಡಿಕೊಂಡ ನಂತರ ನೀವು ಬಯಸಿದಂತೆ ಅಭಿವೃದ್ಧಿಪಡಿಸಬಹುದಾದ ಮನಸ್ಸಿನ ಸ್ಥಿತಿಯಾಗಿದೆ, ಏಕೆಂದರೆ ಇದು ಈ ತತ್ವಗಳ ಅನ್ವಯ ಮತ್ತು ಬಳಕೆಯ ಮೂಲಕ ಸ್ವಯಂಪ್ರೇರಣೆಯಿಂದ ಅಭಿವೃದ್ಧಿಗೊಳ್ಳುವ ಮನಸ್ಸಿನ ಸ್ಥಿತಿಯಾಗಿದೆ. ನಿಮ್ಮ ಉಪಪ್ರಜ್ಞೆ ಮನಸ್ಸಿಗೆ ಆದೇಶಗಳ ದೃಢೀಕರಣದ ಪುನರಾವರ್ತನೆಯು ನಂಬಿಕೆಯ ಭಾವನೆಯ ಸ್ವಯಂಪ್ರೇರಿತ ಬೆಳವಣಿಗೆಗೆ ತಿಳಿದಿರುವ ಏಕೈಕ ವಿಧಾನವಾಗಿದೆ.
ಬಹುಶಃ ಪುರುಷರು ಕೆಲವೊಮ್ಮೆ ಅಪರಾಧಿಗಳಾಗುವ ರೀತಿಯಲ್ಲಿ ಕೆಳಗಿನ ವಿವರಣೆಯ ಮೂಲಕ ಅರ್ಥವನ್ನು ಸ್ಪಷ್ಟಪಡಿಸಬಹುದು. ಪ್ರಸಿದ್ಧ ಅಪರಾಧಶಾಸ್ತ್ರಜ್ಞರ ಮಾತಿನಲ್ಲಿ ಹೇಳುವಂತೆ, ಪುರುಷರು ಮೊದಲು ಅಪರಾಧದ ಸಂಪರ್ಕಕ್ಕೆ ಬಂದಾಗ, ಅವರು ಅದನ್ನು ಅಸಹ್ಯಪಡುತ್ತಾರೆ, ಅವರು ಅಪರಾಧದೊಂದಿಗೆ ಸ್ವಲ್ಪ ಸಮಯದವರೆಗೆ ಸಂಪರ್ಕದಲ್ಲಿದ್ದರೆ, ಅವರು ಅದಕ್ಕೆ ಒಗ್ಗಿಕೊಳ್ಳುತ್ತಾರೆ ಮತ್ತು ಅದನ್ನು ಸಹಿಸಿಕೊಳ್ಳುತ್ತಾರೆ, ಅವರು ಅದರೊಂದಿಗೆ ಸಾಕಷ್ಟು ಕಾಲ ಸಂಪರ್ಕದಲ್ಲಿದ್ದರೆ, ಅವರು ಅಂತಿಮವಾಗಿ ಅದನ್ನು ಸ್ವೀಕರಿಸುತ್ತಾರೆ ಮತ್ತು ಪ್ರಭಾವಿತರಾಗುತ್ತಾರೆ. ಉಪಪ್ರಜ್ಞೆ ಮನಸ್ಸಿಗೆ ಪುನರಾವರ್ತಿತವಾಗಿ ಹಾದುಹೋಗುವ ಯಾವುದೇ ಆಲೋಚನೆಯ ಪ್ರಚೋದನೆಯು ಅಂತಿಮವಾಗಿ ಉಪಪ್ರಜ್ಞೆ ಮನಸ್ಸಿನಿಂದ ಅಂಗೀಕರಿಸಲ್ಪಟ್ಟಿದೆ ಮತ್ತು ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳುವುದಕ್ಕೆ ಸಮಾನವಾಗಿದೆ, ಇದು ಲಭ್ಯವಿರುವ ಅತ್ಯಂತ ಪ್ರಾಯೋಗಿಕ ಕಾರ್ಯವಿಧಾನದಿಂದ ಆ ಪ್ರಚೋದನೆಯನ್ನು ಅದರ ಭೌತಿಕ ಸಮಾನತೆಗೆ ಭಾಷಾಂತರಿಸಲು ಮುಂದುವರಿಯುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ, ಭಾವನೆಗಳಿಗೆ ಒಳಗಾದ, ಭಾವನೆ ನೀಡಿದ ಮತ್ತು ನಂಬಿಕೆಯೊಂದಿಗೆ ಬೆರೆತಿರುವ ಎಲ್ಲಾ ಆಲೋಚನೆಗಳನ್ನು ಮತ್ತೊಮ್ಮೆ ಪರಿಗಣಿಸಿ, ತಕ್ಷಣವೇ ತಮ್ಮನ್ನು ತಮ್ಮ ಭೌತಿಕ ಸಮಾನ ಅಥವಾ ಪ್ರತಿರೂಪಕ್ಕೆ ಭಾಷಾಂತರಿಸಲು ಪ್ರಾರಂಭಿಸಿ. ಭಾವನೆಗಳು ಅಥವಾ ಆಲೋಚನೆಗಳ ಭಾವನೆ ಭಾಗವು ಆಲೋಚನೆಗಳಿಗೆ ಚೈತನ್ಯ, ಜೀವನ ಮತ್ತು ಕ್ರಿಯೆಯನ್ನು ನೀಡುವ ಅಂಶಗಳಾಗಿವೆ. ನಂಬಿಕೆ, ಪ್ರೀತಿ ಮತ್ತು ಲೈಂಗಿಕತೆಯ ಭಾವನೆಗಳು ಯಾವುದೇ ಆಲೋಚನೆಯ ಪ್ರಚೋದನೆಯೊಂದಿಗೆ ಬೆರೆತಾಗ, ಈ ಯಾವುದೇ ಭಾವನೆಗಳು ಏಕಾಂಗಿಯಾಗಿ ಮಾಡಬಹುದಾದ ಹೆಚ್ಚಿನ ಕ್ರಿಯೆಯನ್ನು ನೀಡುತ್ತದೆ. ನಂಬಿಕೆಯೊಂದಿಗೆ ಬೆರೆತಿರುವ ಚಿಂತನೆಯ ಪ್ರಚೋದನೆಗಳು ಮಾತ್ರವಲ್ಲ, ಯಾವುದೇ ಸಕಾರಾತ್ಮಕ ಭಾವನೆಗಳು ಅಥವಾ ಯಾವುದೇ ನಕಾರಾತ್ಮಕ ಭಾವನೆಗಳೊಂದಿಗೆ ಬೆರೆತಿರುವುದು ಉಪಪ್ರಜ್ಞೆ ಮನಸ್ಸನ್ನು ತಲುಪಬಹುದು ಮತ್ತು ಪ್ರಭಾವಿಸಬಹುದು. ಈ ಹೇಳಿಕೆಯಿಂದ, ಉಪಪ್ರಜ್ಞೆ ಮನಸ್ಸು ಅದರ ಭೌತಿಕ ಸಮಾನವಾದ, ನಕಾರಾತ್ಮಕ ಅಥವಾ ವಿನಾಶಕಾರಿ ಸ್ವಭಾವದ ಆಲೋಚನಾ ಪ್ರಚೋದನೆಗೆ ಭಾಷಾಂತರಿಸುತ್ತದೆ ಎಂದು ನೀವು ಅರ್ಥಮಾಡಿಕೊಳ್ಳುವಿರಿ, ಅದು ಸುಲಭವಾಗಿ ಆಲೋಚನೆಯ ಪ್ರಚೋದನೆಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ.